ಹೆಸರು ಸಾಕ್ಷಿ ಪ್ರಕಾಶ್ ಚಂದಾಪುರ. ನಾನು ಏಳನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯ ಹೆಸರು K H P G S Basapur. ಹೂವಿನ ಭಾಗಗಳನ್ನು ಕಂಡು ಹಿಡಿಯೋಣ. ಇದು ದಾಸವಾಳ. ದಾ ಇದು ಹಿಡಿದಿದ್ದೇವ ಇದದ ತೊಟ್ಟು. ಇವ ಒಂದ್ ಹೂವಿಗೆ ಐದು ಆರು ದಳಗಳು ಇರ್ತಾವೆ. ಇವೇ ದಳಗಳ. ಇದ ಶಲಾಕ ನಳಿಕೆ. ಅಂದ್ರೆ ಈ ಶಲಾಕ ಅದು ಪೈಪ್ ಗತೆ ಇರ್ತೈತಿ ಇಲ್ಲಿ. ಇವ ಪರಾಗ ಕೋಶ ಇರ್ತಾವ ಇಲ್ಲಿ. ಪರಾಗ ಇವು ಕಲರ್ ಕಲರ್ ಕಾಣತಾವ ಪರಾಗ ರೇಣುಗಳು. ಇದ ಕೇಸರ. ಈಗ ಚಿಟ್ಟಿ ಬಂದ ಇದ್ರ ಮ್ಯಾಲ ಕುಂತದಂದ್ರ ಇದ್ ಅದ್ರ ಕಾಲಿಗೆ ಪರಾಗ ರೇಣುಗಳು ಹತ್ಕೊಂಡ ಇಲ್ಲಿ ಬರ್ತಾವ. ಅವ ಶಲಾಕ ನಳಿಕೆ ಒಳಗ್ ಹೋದು ಅಂದ್ರ ಇಲ್ಲಿ ಇಲ್ಲಿ ಅಂಡಾಂಶ ಇರ್ತೈತೆ. ಇದ ಹೆಣ್ಣು ಗಂಡು ಲಿಂಗಾನು, ಇದ ಹೆಣ್ಣು ಲಿಂಗಾನು. ಅದ ಪರಾಗ ರೇಣು ಇಲ್ಲಿ ಬಂದ ಇಲ್ಲಿ ಅಂಡಾಶಯ ಒಳಗ್ ಸೇತಂದ್ರ ಅದಕ್ಕ ನಿಷೇಚನ ಅಂತಾರ. ಅಂದ್ರ ಈಗ ಗಂಡು ಲಿಂಗಾನು ಹೆಣ್ಣು ಲಿಂಗಾನು ಕೂಡ್ರ ನಿಷೇಚನ. ಅವು ಹಂಗ ಬೀಜಕ ಉತ್ಪತ್ತಿ ಆಗಾಕತ್ತಂದ್ರ ಅವಕ್ಕ ಯುಗ್ಮಜ ಅಂತಾರ. ಇಲ್ಲಿ ಅದ ಇದ ಇದ್ರದ್ದು ಇಲ್ಲಿ ಇದ ಇದು ನಳಿಕೆ ಐತ್ಲ ಐತ. ಇಲ್ಲಿ ಅಂಡಾಶಯ ಇರ್ತೈತಿ. ಇಲ್ಲಿ ಅಂಡಾಶಯ. ಇಲ್ಲಿ ಪೈಪ್ ತರ ರಚನೆ ಐತಿ, ಇದನ್ನ ನೀವ ನೋಡ್ಬೋದು. ಇಲ್ಲಿ ಒಳಗ ಒಂದ್ ಪೈಪ್ ಐತೆ, ಅದ್ರೊಳಗ ಅದ ಪರಾಗ ರೇಣು ಪರಾಗ ರೇಣು ಹೋಗ್ತೈತೆ. ಹೆಣ್ಣು ಲಿಂಗ ಗಂಡು ಲಿಂಗಾನು ಅಂತ ಐತೆ. ಅದು ಒಳಗ ಹೋಗಿ ಇಲ್ಲಿ ಗಂಡು ಲಿಂಗಾನು ಇಲ್ಲಿ ಒಂದು ಅಂಡಾಶಯ ಇರ್ತೈತಿ. ಇದ ಅಂಡಾಶಯ, ಇದ್ರೊಳಗ ಅಂಡಕಗಳು ಇರ್ತಾವ, ಅವನ್ನ ನೀವ ನೋಡ್ಬೋದು. ಇಲ್ಲದಾವ ನೋಡ್ರಿ, ಇವ ಅಂಡಕಗಳು ಇವ. ಅವ ಪರಾಗ ರೇಣುಗಳು ಇಲ್ಲಿ ಬಂದು ಅಂದ್ರ ಇವ ಇವು ಸೇರ್ದು ಅಂದ್ರ ಅವಾಗ ನಿಷೇಚನ ಅಂತಾರ. ಮತ್ತ ಅವೆರಡು ಬಿ ಅವೆರಡು ಕೂಡಿ ಉತ್ಪ ಬೀಜಕ ಉತ್ಪತ್ತಿ ಆಗಾಕತ್ತಿತ್ತಂದ್ರ ಅದಕ್ಕ ಯುಗ್ಮಜ ಅಂತಾರ. ಇವ ಅಂಡಕಗಳು. ಇವ ಹೆಣ್ಣು ಗಂಡು ಲಿಂಗಾನು ಮತ್ತು ಹೆಣ್ಣು ಲಿಂಗಾನು ಕೂಡಿ ಅವೆರಡು ಬೀಜಕ ಉತ್ಪತ್ತಿ ಆದು ಅಂದ್ರ ಅವಕ್ಕ ಯುಗ್ಮಜ ಅಂತಾರ. ಈ ರೀತಿಯಾಗಿ ಹೂವುಗಳು ಬೀಜಕ ಉತ್ಪತ್ತಿ ಆಗುತ್ತವೆ. ಇಲ್ಲಿಗೆ ಮುಕ್ತಾಯ.